Friends, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದರೆ, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಿಂದ ಒಂದು ಏನಪ್ಪ ಅಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕಟಾಫ್ ಅಂಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಕಿರಿಯ ಪವರ್ ಮ್ಯಾನ್ ಮಿಕ್ಕುಳಿಂದ ವೃಂದ ವ್ಯಾಪ್ತಿಯ ಹುದ್ದೆಗಳ ಒಂದು ಕಟಾಫ್ ಆಗಿರುತ್ತೆ. ಸೊ ಈ ಒಂದು ಕಟಾಫ್ನಲ್ಲಿ ಯಾವ ಕ್ಯಾಟಗರಿಯವರಿಗೆ ಎಷ್ಟು ಮೆರಿಟ್ ನಿಂತಿದೆ ಮತ್ತು ಯಾವ ದಿನಾಂಕದಲ್ಲಿ ನೆನೆಸಿರ್ತಕ್ಕಂಥ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ, ಹಾಗೆ ಇಲ್ಲಿ ಏನಪ್ಪ ಅಂದರೆ ಯಾವ್ಯಾವ ಹುದ್ದೆಗಳನ್ನು ಬಾಕಿ ಇಡಿಸಲಾಗಿದೆ ಮತ್ತು ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ನಂತರ ಯಾವ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂತಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಈಗ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈಗ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಏನಪ್ಪ ಅಂದರೆ ಈ ಒಂದು ಜೆಸ್ಕಾಮ್ನಿಂದ ಬಂದಿರತಕ್ಕಂಥ ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕಟಾಫ್ ಅಂಕಗಳನ್ನು ನೋಡಿ. ಹುದ್ದೆ ಹೆಸರು ಬಂದುಬಿಟ್ಟು ಕಿರಿಯ ಪವರ್ಮ್ಯಾನ್ ಮಿಕ್ಕುಳಿದ ವೃಂದ ವ್ಯಾಪ್ತಿಯ ಹುದ್ದೆಗಳ ಒಂದು ಕಟಾಫ್ ಆಗಿರುತ್ತೆ. ಅದು ಕೂಡ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಕೇವಲ ನೋಡಿ 44 ಹುದ್ದೆ ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಕಟಾಫ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಡಿಯೋ ನೆಕ್ಸ್ಟ್ ಈಗ ಅದು ಕೂಡ ಏನಪ್ಪ ಅಂದರೆ 155 ಹುದ್ದೆಗಳನ್ನು ಏನಪ್ಪ ಅಂದರೆ ಬಿಡುಗಡೆ ಮಾಡಿದರು. ಅದು ಕೂಡ ಏನಪ್ಪ ಅಂದರೆ ಜೆಸ್ಕಾಮ್ನಿಂದ ಒಂದು ಮೆರಿಟ್ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ಅದರ ವಿಡಿಯೋ ಕೂಡ ನೆಕ್ಸ್ಟ್ ಬರುತ್ತೆ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ಥಟ್ ಅಂತ ನೋಟಿಫಿಕೇಷನ್ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಂದುಬಿಟ್ಟು 2A ವಿಕಲಚೇತನ ಅಭ್ಯರ್ಥಿಗಳ ಅಂದರೆ 2A handicapped ಅಭ್ಯರ್ಥಿಗಳ ಒಂದು ಕಟಾಫನ್ನು ನೋಡೋದಾದರೆ ಇಲ್ಲಿ 3 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಆದರೆ ಯಾವುದೇ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿಲ್ಲ. ಇದಕ್ಕೆ ಕಾರಣ ಏನಂತಂದರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 3 ಹುದ್ದೆಗಳನ್ನು 2A ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಇದರ ನಂತರ 2A ಸಾಮಾನ್ಯ ಅಂದರೆ 2A general ಅಭ್ಯರ್ಥಿಗಳ ಒಂದು ಕಟಾಫ್ ನೋಡ್ತಾ ಹೋಗಿ. ಇಲ್ಲಿದೆ ನೋಡಿ, 2 ಹುದ್ದೆಗಳಿಗೆ 2 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇವರ ಒಂದು ಕಟಾಫ್ 95.68ಕ್ಕೆ ನಿಂತಿದೆ. ದಿನಾಂಕ ನೋಡಿ 12/7/2005ಕ್ಕೆ ನಿಂತಿದೆ. ಹಾಗೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 3 ಬ್ಯಾಕ್ಲಾಗ್ ಹುದ್ದೆಗಳನ್ನು ಖಾಲಿ ಇಟ್ಟಿದ್ದಾರೆ. ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ 2 ಹುದ್ದೆಗಳಿಗೆ 2 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನಂತರ ಇಲ್ಲಿ 3 ಎಲ್ಲಿಂದ ಬಂದು ಅಂತಂದರೆ ಇಲ್ಲಿ ನೋಡಿ ಮೇಲೆ ಕೊಟ್ಟಿದ್ದಾರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 3 ಹುದ್ದೆಗಳನ್ನು 2A ಇಲ್ಲಿ ತೋರಿಸ್ತೀನಿ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 3 ಹುದ್ದೆಗಳನ್ನು 2A ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಯಾರಂತ ಇವ್ರು ಯಾರಂತಂದರೆ ಇಲ್ಲಿ ನೋಡಿ 2A ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ಅದು ಕೂಡ ಇಲ್ಲಿ ನೋಡಿ 2A ಸಾಮಾನ್ಯ ಅಂದರೆ ಇದೆ, ಇಲ್ಲಿದೆ ನೋಡಿ. ಈಗ ಇದೇ ಏನಪ್ಪ ಅಂದರೆ 2A ಸಾಮಾನ್ಯ. ಇಲ್ಲಿ ಒಟ್ಟು ಏನಪ್ಪ ಅಂದರೆ 2 ಹುದ್ದೆಗಳನ್ನು ಕನ್ಫರ್ಮ್ ಮಾಡಿದ್ರು ಮೊದಲಿಗೆ. ಈಗ ಇಲ್ಲಿ 2A handicapped ಅಭ್ಯರ್ಥಿಗಳ ಒಂದು ಏನಪ್ಪ ಅಂದರೆ ಅರ್ಹ ಅಭ್ಯರ್ಥಿಗಳ ಸಾರಿ, ಇಲ್ಲಿ ತೋರಿಸ್ತೀನಿ ನೋಡಿ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಇಲ್ಲಿ 2A ಹ್ಯಾಂಡಿಕ್ಯಾಪ್ನಿಂದ 2A ಸಾಮಾನ್ಯ ಅಭ್ಯರ್ಥಿಗಳಿಗೆ ಏನಪ್ಪ ಅಂದರೆ ಏನೋ ಇಲ್ಲಿ ನೋಡಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಇರಿಸಲಾಗಿದೆ. ಹಾಗೆ 2A ಗ್ರಾಮೀಣ ಅಂದರೆ 2A rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಕಟ್ ಆಫ್ ನೋಡಿ 95.84ಕ್ಕೆ ನಿಂತಿದೆ. ಹಾಗೆ ಇಲ್ಲಿ ಏನಪ್ಪ ಅಂದರೆ 2B ವಿಕಲಚೇತನ ಅಂದರೆ 2B handicapped ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ನೋಡಿ, ಒಂದು ಹುದ್ದೆ ಇತ್ತು, ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಹಾಗೆ 2B ಸಾಮಾನ್ಯ ಅಂದರೆ 2B general ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡಿ, ಎರಡು ಹುದ್ದೆಗೆ ಮೂರು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ 94.88 ಏನಪ್ಪ ಅಂದರೆ ಮೆರಿಟ್ ನಿಂತಿರುತ್ತೆ. ಹಾಗೆ 1/6/2006ರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಹಾಗೆ 3A ವಿಕಲಚೇತನ ಅಂದರೆ 3A handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಹಾಗೆ 3A ಸಾಮಾನ್ಯ ಅಂದರೆ 3A general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಇಲ್ಲಿ ಒಬ್ಬ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿದ್ದಾರೆ. ಇವರೊಂದು ಮೆರಿಟ್ ನೋಡಿ 96.48ಕ್ಕೆ ನಿಂತಿರುತ್ತೆ. ಇವರ ದಿನಾಂಕದ ನೋಡಿ 20/11/2005ರಲ್ಲಿ ಜನಿಸಿರ್ತಾರೆ. ಹಾಗೆ 3A ಗ್ರಾಮೀಣ ಅಂದರೆ 3A rural ಅಭ್ಯರ್ಥಿಗಳಲ್ಲಿ ಏನಪ್ಪ ಅಂದರೆ ಯಾವುದೇ ಅಭ್ಯರ್ಥಿಯು ಆಯ್ಕೆಯಾಗಿಲ್ಲ. 3B ವಿಕಲಚೇತನ ಅಂದರೆ 3B handicapped ಅಭ್ಯರ್ಥಿಗಳ ಒಂದು ಕಟಾಫನ್ನು ನೋಡಿದ್ರೆ ಒಂದು ಹುದ್ದೆ ಇತ್ತು, ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಹಾಗೆ 3B ಕಮ ಅಂದರೆ 3B KMS ಅಭ್ಯರ್ಥಿಗಳ ಒಂದು ಕಟಾಫ್ ನೋಡ್ತಾ ಹೋಗಿ, ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದರೆ 96.48ಕ್ಕೆ ಇವರ ಒಂದು ಮೆರಿಟ್ ನಿಂತಿರುತ್ತೆ. ಹಾಗೆ 3B ಸಾಮಾನ್ಯ ಅಂದರೆ 3B general ಅಭ್ಯರ್ಥಿಗಳ ಒಂದು ಕಟಾಫ್ ನೋಡಿ, ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದರೆ ಇಲ್ಲಿ 95.84 ಮೆರಿಟ್ ನಿಂತಿರುತ್ತೆ. ಹಾಗೆ ಇವರೊಂದು ದಿನಾಂಕ ನೋಡಿ, ಹುಟ್ಟಿದ ದಿನಾಂಕ 11/8/2005 ಇರುತ್ತೆ. ಹಾಗೆ 3B ಗ್ರಾಮೀಣ ಅಂದರೆ 3B rural ಅಭ್ಯರ್ಥಿಗಳೊಂದು ಕಟಾಫ್ ನೋಡಿ, ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದರೆ ಇವರ ಮೆರಿಟ್ ಬಂದುಬಿಟ್ಟು 96.16ಕ್ಕೆ ನಿಂತಿದೆ. ಹಾಗೆ ಇಲ್ಲಿ ಇವರ ಹುಟ್ಟಿದ ದಿನಾಂಕ ನೋಡಿ, 2/6/2005ರಲ್ಲಿ ಇವರು ಹುಟ್ಟಿರ್ತಾರೆ. ಹಾಗೆ ಪ್ರವರ್ಗ 1 ವಿಕಲಚೇತನ ಅಭ್ಯರ್ಥಿಗಳ ಒಂದು ಕಟಾಫನ್ನು ನೋಡ್ತಾ ಹೋಗೋಣ. ಇಲ್ಲಿದೆ ನೋಡಿ, ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಹಾಗೆ ಪ್ರವರ್ಗ 1 ಸಾಮಾನ್ಯ ಅಂದರೆ ಕೆಟಗರಿ 1 ಜನರಲ್ ಅಭ್ಯರ್ಥಿಗಳ ಒಂದು ಕಟಾಫ್ ನೋಡಿ, ಎರಡು ಹುದ್ದೆಗಳಿಗೆ 3 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. 94.56ಕ್ಕೆ ಇವರೊಂದು ಮೆರಿಟ್ ನಿಂತಿರುತ್ತೆ. ನಂತರ ಪ್ರವರ್ಗ 1 ಗ್ರಾಮೀಣ ಅಂದರೆ ಕೆಟಗರಿ 1 ರೂರಲ್ ಅಭ್ಯರ್ಥಿಗಳ ಒಂದು ಕಟಾಫ್ ನೋಡಿ, ಇಲ್ಲಿ ಯಾವುದೇ ಹುದ್ದೆಗಳು ಏನಪ್ಪ ಅಂದರೆ ಮೀಸಲಿಟ್ಟಿರ್ಕಿಲ್ಲ. ಹಾಗೆ ಯಾವುದೇ ಅಭ್ಯರ್ಥಿಗಳನ್ನು ಕೂಡ ಆಯ್ಕೆ ಮಾಡಿಲ್ಲ. ಇಲ್ಲಿ ಕೂಡ ಹಾಗೆ ನೋಡಿ, ಸಾಮಾನ್ಯ ಮಾಸಾಯಿ ಅಂದ್ರೆ ಏನಪ್ಪ ಅಂದರೆ ಜನರಲ್ ಎಕ್ಸ್ ಸರ್ವಿಸ್ ಮ್ಯಾನ್, ಇಲ್ಲಿ ಕೂಡ ಯಾವುದೇ ಹುದ್ದೆಗಳು ಖಾಲಿ ಇದ್ರಿಕಿಲ್ಲ. ಇಲ್ಲಿ ಯಾವುದೇ ಅಭ್ಯರ್ಥಿ ಕೂಡ ಏನಪ್ಪ ಅಂದರೆ ಆಯ್ಕೆ ಇಲ್ಲ. ಹಾಗೆ ಸಾಮಾನ್ಯ ವಿಕಲಚೇತನ ಅಂದರೆ ಜನರಲ್ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, 6 ಹುದ್ದೆಗಳಲ್ಲಿ ಕೇವಲ ಒಬ್ಬ ಅಭ್ಯರ್ಥಿ ಮಾತ್ರ ಆಯ್ಕೆಯಾಗಿದ್ದಾರೆ. ಇಲ್ಲಿ ಇವರ ಮೆರಿಟ್ ನೋಡಿ 82.08ಕ್ಕೆ ನಿಂತಿದೆ. ಇವರು ಹುಟ್ಟಿದ ದಿನಾಂಕ 12/6/2005ರಲ್ಲಿ 2002ರಲ್ಲಿ ಜನಿಸಿರ್ತಾರೆ.
ಇಲ್ಲಿ ನೋಡಿ, ಕೇವಲ ಒಬ್ಬ ಅಭ್ಯರ್ಥಿ ಯಾಕೆ ಆಯ್ಕೆಯಾಗಿದ್ದಾರೆ ಅಂತಂದರೆ, ಮೊದಲನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 4 ಹುದ್ದೆಗಳನ್ನು ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ಹಾಗೆ ಏನಪ್ಪ ಅಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಮುಂದೆ ಯಾವಾಗಾದರೂ ನೋಟಿಫಿಕೇಷನ್ ಹೊರಡಿಸುವಾಗ KPTCಲಿಂದ ಆವಾಗ ಈ ಒಂದು ಹುದ್ದೆಯನ್ನು ಸೇರಿಸಿ ನೋಟಿಫಿಕೇಷನ್ ಬಿಡುಗಡೆ ಮಾಡ್ತಾರೆ. ಹಾಗೆ ಇಲ್ಲಿ ಸಾಮಾನ್ಯ ಕಮ ಅ ಅಂದರೆ GM KMS ಅಭ್ಯರ್ಥಿಗಳಿಗೆ ಯಾವುದೇ ಹುದ್ದೆಗಳು ಖಾಲಿ ಇದ್ರಿಕ್ಕಿಲ್ಲ. ಹಾಗೆ ಇಲ್ಲಿ ನೋಡಿ, ಸಾಮಾನ್ಯ ಸಾಮಾನ್ಯ ಅಂದರೆ GM general ಅಭ್ಯರ್ಥಿಗಳ ಒಂದು ಕಟಾಫನ್ನು ನೋಡೋದಾದರೆ 5 ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದ್ದು, ಅದರಲ್ಲಿ 9 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಯಾಕಂತಂದರೆ ಇಲ್ಲಿ ಮೊದಲಿಗೆ ನೋಡಿ, ಈ ಮೊದಲಿಗೆ ಕಟಾಫ್ ನೋಡಿ, 5 ಹುದ್ದೆಗಳಲ್ಲಿ 9 ಜನರು ಆಯ್ಕೆಯಾಗಿದ್ದರೆ ಇವರ ಕಟಾಫ್ 96.48ಕ್ಕೆ ನಿಂತಿದೆ. ಈಗ ನೀವು ಕಟಾಫ್ ನೋಡಿದಿರಿ, ಈ 5 4 ಎಲ್ಲಿಂದ ಹೆಚ್ಚಿಗೆ ಆದವು ಅಂತಂದರೆ ಇಲ್ಲಿದೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 4 ಹುದ್ದೆಗಳನ್ನು ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದರು. ಇಲ್ಲಿ ಕೂಡ ಏನಪ್ಪ ಅಂದರೆ ಜನರಲ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳೊಂದು ಏನು 4 ಹುದ್ದೆಗಳಿದ್ದು ಅವುಗಳನ್ನು ಇಲ್ಲಿ ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಿದರು. ಹಾಗೆಯೇ ಸಾಮಾನ್ಯ ಯೋನಿ ಅ ಅಂದರೆ GM PDP ಅಭ್ಯರ್ಥಿಗಳೊಂದು ಕಟಾಫ್ ನೋಡಿ, ಯಾವುದೇ ಅಭ್ಯರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡಿಲ್ಲ. ಹಾಗೆ ಇಲ್ಲಿ ಕೆಳಗಡೆ ನೋಡ್ತಾ ಹೋಗೋಣ, ಸಾಮಾನ್ಯ ಗ್ರಾಮೀಣ ಅಂದರೆ ಜನರಲ್ ರೂರಲ್ ಅಭ್ಯರ್ಥಿಗಳ ಒಂದು ಕಟಾಫ್ ನೋಡೋದಾದರೆ 2 ಹುದ್ದೆಗೆ 2 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು 97.76ಕ್ಕೆ ನಿಂತಿದೆ. ಹಾಗೆ ಇವರು ಹುಟ್ಟಿದ ದಿನಾಂಕ ನೋಡಿ 6/10/2006ರಲ್ಲಿ ಜನಿಸಿರ್ತಾರೆ. ನಂತರ ಬಂದುಬಿಟ್ಟು ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಸಾಮಾನ್ಯ ತೃತೀಯ ಲಿಂಗ ಅಂದರೆ GM TG ಅಭ್ಯರ್ಥಿಗಳಿಗೆ, ಹಾಗೆಯೇ ಪರಿಶಿಷ್ಟ ಜಾತಿ ಮಾಸೈ ಅ ಅಂದರೆ SC ex service man ಅಭ್ಯರ್ಥಿಗಳಿಗೆ ಯಾವುದೇ ಹುದ್ದೆಗಳನ್ನು ಕಾಲ್ಫಾರ್ ಮಾಡಿರ್ಕಿಲ್ಲ. ನೋಡಿ, ಪರಿಶಿಷ್ಟ ಜಾತಿ ವಿಕಲಚೇತನ ಅಂದರೆ SC handicap ಅಭ್ಯರ್ಥಿಗಳಿಗೆ 3 ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದರು. ಇಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಹಾಗೆಯೇ ಪರಿಶಿಷ್ಟ ಜಾತಿ ಕಾಮ ಅಂದರೆ SC KMS ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ, ಇಲ್ಲಿ ಯಾವುದೇ ಕೂಡ ಏನಪ್ಪ ಅಂದರೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಪರಿಶಿಷ್ಟ ಜಾತಿ ಸಾಮಾನ್ಯ ಅಂದರೆ SC general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ 6 ಹುದ್ದೆಗಳಿಗೆ 9 ಜನರನ್ನು ಆಯ್ಕೆ ಮಾಡಿದ್ದಾರೆ. ಇವರೊಂದು ಮೆರಿಟ್ ಬಂದುಬಿಟ್ಟು 94.224ಕ್ಕೆ ನಿಂತಿದೆ. ಹಾಗೆಯೇ ಪರಿಶಿಷ್ಟ ಜಾತಿ SC P ಅಭ್ಯರ್ಥಿಗಳಿಗೆ, SC PDP ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ಬಂದುಬಿಟ್ಟು 79.68ಕ್ಕೆ ನಿಂತಿದೆ. ಇವರು ಹುಟ್ಟಿದ ದಿನಾಂಕ ನೋಡಿ 5/7/2000ರಲ್ಲಿ ಜನಿಸಿರತಕ್ಕಂಥ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ನಂತರ ಪರಿಶಿಷ್ಟ ಜಾತಿ ಗ್ರಾಮೀಣ ಅಂದರೆ SC rural ಅಭ್ಯರ್ಥಿಗಳೊಂದು ಕಟಾಫನ್ನು ನೋಡಿದ್ರೆ 3 ಹುದ್ದೆಗೆ 3 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. 97 ಪಾಯಿಂಟ್ ಏನಪ್ಪ ಅಂದರೆ 20 ಇವರೊಂದು ಮೆರಿಟ್ ಆಗಿರುತ್ತೆ. ಹಾಗೆಯೇ ಪರಿಶಿಷ್ಟ ವರ್ಗ ವಿಕಲಚೇತನ ಅಂದರೆ ST handicapped ಅಭ್ಯರ್ಥಿಗಳ ಒಂದು ಕಟಾಫ್ ನೋಡಿ, ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಇದರ ನಂತರ ಪರಿಶಿಷ್ಟ ವರ್ಗ ಸಾಮಾನ್ಯ ಅಂದರೆ ST general ಅಭ್ಯರ್ಥಿಗಳ ಒಂದು ಕಟಾಫ್ ನೋಡಿ, ಒಂದು ಹುದ್ದೆಗೆ 2 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. 95.84 ಇವರೊಂದು ಮೆರಿಟ್ ನಿಂತಿರುತ್ತೆ. ಹಾಗೆಯೇ ಪರಿಶಿಷ್ಟ ವರ್ಗ ಗ್ರಾಮೀಣ ಅಂದರೆ ST rural ಅಭ್ಯರ್ಥಿಗಳ ಒಂದು ಕಟಾಫನ್ನು ನೋಡೋದಾದರೆ ಇಲ್ಲಿ ನೋಡಿ, ಏನಪ್ಪ ಅಂದರೆ ಯಾವುದೇ ಹುದ್ದೆಗಳನ್ನು ಕಾಲ್ಫಾರ್ಮ್ ಇದ್ರಿಕ್ಕಿಲ್ಲ, ಹಾಗೆ ಯಾವುದೇ ಅಭ್ಯರ್ಥಿಗಳನ್ನು ಕೂಡ ಇಲ್ಲಿ ಆಯ್ಕೆ ಮಾಡಿಲ್ಲ. ಇಲ್ಲಿ ಕೆಳಗಡೆ ಸರಸ್ತಾ ಹೋದರೆ ನೋಡಿ, ಏನಪ್ಪ ಅಂದರೆ ಕಿರಿಯ ಪವರ್ಮ್ಯಾನ್ ತಾತ್ಕಾಲಿಕ ಆಯ್ಕೆ ಪಟ್ಟಿ. ಇಲ್ಲಿ ಅರ್ಜಿ ಸಂಖ್ಯೆ ಹಾಗೆ ಅಭ್ಯರ್ಥಿ ಹೆಸರು ಮತ್ತು ಏನಪ್ಪ ಅಂದರೆ ತಂದೆ ಹೆಸರು, ಆಯ್ಕೆಯಾದ ಪ್ರವರ್ಗ, ಶೇಕಡಾವಾರು ಎಲ್ಲವನ್ನು ಕೊಟ್ಟಿದ್ದಾರೆ. ಈ ಒಂದು PDF ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲಿ ನಿಮಗೆ ಇದರ ಒಂದು PDF ಸಿಗುತ್ತೆ. ಇಲ್ಲಿ ನಿಮಗೆ ಹಾಗೆ ಒಂದೊಂದು ಏನಪ್ಪ ಅಂದರೆ ಎಲ್ಲ ಕ್ಯಾಟಗರಿಯ ಒಂದೊಂದು ಮೆರಿಟನ್ನು ಹೇಳ್ತಾ ಹೋಗ್ತೀನಿ ನೋಡಿ. ನೀವು ಏನಪ್ಪ ಅಂದರೆ PDFನಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ಆಲ್ರೆಡಿ ಹೇಳಿದೆ, PDF ನಿಮಗೆ ಟೆಲಿಗ್ರಾಮ್ ಚಾನಲ್ನಲ್ಲಿ ಸಿಗುತ್ತೆ. ಯಾರ್ಯಾರು ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ನು ಮಾಡ್ಕೊಳ್ಳಿ. ಯಾಕಂತಂದರೆ ಇನ್ನೊಂದು PDF ಅಂದರೆ ಇನ್ನೊಂದು ಮೆರಿಟ್ ಪಟ್ಟಿಯನ್ನು 155 ಹುದ್ದೆಗಳನ್ನು ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಒಂದು ಏನಪ್ಪ ಅಂದರೆ ವಿಡಿಯೋ ಕೂಡ ಈಗ ನೆಕ್ಸ್ಟ್ ಬರುತ್ತೆ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈಗ ಇಲ್ಲಿ ಒಂದೊಂದು ಕೆಟಗರಿಯ ಒಬ್ಬ ಅಭ್ಯರ್ಥಿಯ ಒಂದು ಮೆರಿಟನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಸಿದ್ಧಾರೂಢ ಮುಳುಗೆ ಅಂತ ಇವರು GMOನಲ್ಲಿ ಬರ್ತಾರೆ. ಇವರೊಂದು ಮೆರಿಟ್ ನೋಡಿ 98.24ಕ್ಕೆ ನಿಂತಿದೆ. ಹಾಗೆ ಆದಿತ್ಯ GMR ಅಲ್ಲಿ ಬರ್ತಾರೆ, 98.08ಕ್ಕೆ ಇವರೊಂದು ಮೆರಿಟ್ ನಿಂತಿದೆ. ಹಾಗೆ ಅಮರ್ ನರ್ಸಿಂಗ್ ಇವರೊಂದು ಕೆಟಗರಿ GMR, ಇವರ ಮೆರಿಟ್ ನೋಡಿ 97.76ಕ್ಕೆ ನಿಂತಿದೆ. ಹಾಗೆ ಶಿವಕುಮಾರ್ ರವಿಚಂದ್ರ GMOನಲ್ಲಿ ಬಂದರೆ ಇವರೊಂದು ಮೆರಿಟ್ ನೋಡಿ 97.44ಕ್ಕೆ ನಿಂತಿದೆ. ಹಾಗೆ ನವೀನ್ ಕುಮಾರ್ ಯನಕನಗೌಡ ಮೇಟಿ ಇವರು ಕೂಡ ಏನಪ್ಪ ಅಂದರೆ GMOನಲ್ಲಿ ಬಂದರೆ 97.44ಕ್ಕೆ ನಿಂತಿದೆ. ಈಗ ನಿಮಗೆ ಇಲ್ಲಿ 2Bದು ಹೇಳ್ತೀನಿ ನೋಡಿ. ಅಲ್ತಾಫ್ ಮುಲ್ಲಾ ಮೈಬೂಬ್ ಸಾಬ್ ಮುಲ್ಲಾ, ಅಲ್ತಾಫ್ ಮೈಬೂಬ್ ಸಾಬ್ ಮುಲ್ಲಾ ಇವರ ಕೆಟಗರಿ ಬಂದುಬಿಟ್ಟು 2BOನಲ್ಲಿ ಬರುತ್ತೆ. ಇವರ ಮೆರಿಟ್ ನೋಡಿ 96.48ಕ್ಕೆ ನಿಂತಿದೆ. ಹಾಗೆ 3Aನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿನ ನೋಡೋದಾದರೆ ರಾಜಶೇಖರ್ ರೆಡ್ಡಿ ಇವರು 3Aನಲ್ಲಿ ಬರ್ತಾರೆ. ಇವರ ಮೆರಿಟ್ ನೋಡಿ 96.48ಕ್ಕೆ ನಿಂತಿದೆ. ಹಾಗೆ 3BK ನೋಡೋದಾದರೆ ಪ್ರಜ್ವಲ್ ಹಿರೇಮಠ್ ಇವರು ಕೂಡ 3B, ಇವರು 3Bಯಲ್ಲಿ ಬರ್ತಾರೆ. ಇವರೊಂದು ಮೆರಿಟ್ 96.48ಕ್ಕೆ ನಿಂತಿದೆ. ನೋಡಿ ಮಂಜುನಾಥ್ ಅಶೋಕ್ ಇವರು STಯಲ್ಲಿ ಬರ್ತಾರೆ. ಇವರ ಮೆರಿಟ್ 96.16ಕ್ಕೆ ಏನಪ್ಪ ಅಂದರೆ ನಿಂತಿದೆ. ಹಾಗೆ ಅಭಿಷೇಕ್ ಹಿರೇಗೌಡರು ಇವರು 3BRನಲ್ಲಿ ಬಂದರೆ ಇವರ ಮೆರಿಟ್ ನೋಡಿ 96.16ಕ್ಕೆ ನಿಂತಿದೆ. ಹಾಗೆ ಶಂಕರ್ ರಾಮಂಜಿನಿ SCRನಲ್ಲಿ ಬರ್ತಾರೆ. ಇವರ ಮೆರಿಟ್ ನೋಡಿ 96ಕ್ಕೆ ನಿಂತಿದೆ. ಹಾಗೆ ವೀರೇಶ್ ಆಂಜನೇಯ ಇವರ ಮೆರಿಟ್ ನೋಡಿ ST ಇವರ ಕ್ಯಾಟಗರಿ, ಇವರ ಮೆರಿಟ್ 95.84ಕ್ಕೆ ನಿಂತಿದೆ. ಹಾಗೆ ಮರಿಯಮ್ಮನವರ್ ವಿಶ್ವನಾಥ್ ಮರಿಯಮ್ಮನವರ್ ಇವರ ಕ್ಯಾಟಗರಿ 2Aನಲ್ಲಿ ಬರುತ್ತೆ. ಇವರ ಮೆರಿಟ್ ನೋಡಿ 95.84ಕ್ಕೆ ನಿಂತಿದೆ. ಹಾಗೆ ಇಲ್ಲಿ ನೋಡ್ತಾ ಹೋಗೋಣ.
ಇಲ್ಲೊಂದು ಇದೆ ನೋಡಿ, ಅಮರ್ ರಮೇಶ್ ಅಂತ, ಇವರ ಕೆಟಗರಿ CAನಲ್ಲಿ ಬರುತ್ತೆ. ಇವರೊಂದು ಮೆರಿಟ್ ಏನಪ್ಪ ಅಂದರೆ 95.04ಕ್ಕೆ ನಿಂತಿದೆ. ಹಾಗೆ 2B Altaf Murtuz Sab, ಇವರ ಒಂದು ಮೆರಿಟ್ ನೋಡಿ 94.88ಕ್ಕೆ ನಿಂತಿದೆ. ಕೊನೆಯದಾಗಿ ಇಲ್ಲಿ ಹೇಳ್ತೀನಿ ನೋಡಿ ನಿಮಗೆ, ಲಕ್ಷ್ಮಣ ಶಿವಶರಣ ದೊಡ್ಡಮನಿ, ಇವರು SCನಲ್ಲಿ ಬರ್ತಾರೆ. ಇವರೊಂದು ಕಟ್ ಆಫ್ ನೋಡಿ 79.68ಕ್ಕೆ ನಿಂತಿದೆ. ಹಾಗೆ ಅಭಿಷೇಕ್ ಸ್ಥಾವರ್ಮಠ್, ಇವರು GMHನಲ್ಲಿ ಬರ್ತಾರೆ. ಇವರೊಂದು ಮೆರಿಟ್ ನೋಡಿ 82.08ಕ್ಕೆ ನಿಂತಿದೆ. ಇಲ್ಲಿ ನಿಮಗೆ ಅಷ್ಟರ ಹೆಸರು ಹೇಳೋಕ್ಕಾಗಲ್ಲ, ಅದಕ್ಕಾಗಿ ಏನಪ್ಪ ಅಂದರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳ ಹೆಸರನ್ನು ಮಾತ್ರ ಹೇಳಿದೆ. ಇನ್ನು ಈ ಒಂದು PDFನಲ್ಲಿ ಎಲ್ಲ ಮಾಹಿತಿಯನ್ನು ನೀವು ಪಡ್ಕೋಬೋದು. ಏನಪ್ಪ ಅಂದರೆ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂತಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.